ಕರ್ಚಿಕಾಯಿ ಬಾಯಿ ಬಿಡ್ತದಂದಿರಿ ನೀವು.
ಕರ್ಜಿಕಾಯಿ ಬಾಯಿ ಬಿಡಲ್ಲ, ಇಲ್ಲಿರೋ ಮನುಷ್ಯರು ಬಾಯಿ ಬಿಡ್ತಾರೆ.
ಹಾಂ
ಅವ್ರಿಗೆ ಗೊತ್ತೇ ಇಲ್ಲ ಅಂತ ನೀವು ಮಾಡಿರೋದದು ಪಾಡ್ಕಾಸ್ಟು.
ಹಾಂ ನೋಡಿಲ್ಲ ರೀ ಅದು.
ನೋಡಿಲ್ವಾ? ನೀವು ಹೇಳೂ ಇಲ್ವಾ?
ಅವ್ರು ನಾವು ಹೇಳೇ ಇಲ್ಲ ರೀ, ಯಾರ ಮುಂದೆ ಹೇಳಿಲ್ಲ ರೀ.
ನೋಡಿ ನೋಡಿ, ಬಿಹೈಂಡ್ the scenes.
ಯಾಕ್ರಿ ಏನಾಯ್ತು ಸರ್?
ಸರ್ಗ ಹಾಕೊಂಡೇ ಇರ್ಬೇಕಾ ಅಡುಗೆ ಮಾಡುವಾಗನು?
ಹ್ಞೂ ಅಡ್ಗೆ ಮಾಡಾಗ ಮತ್ತೆ ಸೆರಗ ಹಾಕಿ.
ಮನೇಲಿ ಮನೆಯಲ್ಲೂ ಹಂಗೆ <laughs> ರೆಡಿನಾ?
ಹಾಂ ರೆಡಿ ರೀ.
ಓಕೆ, ಏನು ಮಾಡಕತ್ತೀರ ಇವತ್ತು?
ಇವತ್ತು ರೀ ಇನ್ನು ಹಬ್ಬ ಬರ್ತಾರೆ, ಕಾರ್ತಿಕೆ ಹಬ್ಬ, ನಾಗರಮಾಸಿ,
ಹ್ಞೂ ಯಾವಾಗ ನಗರ ಮಾಸಿ?
ಮುಂದಿನ ತಿಂಗಳು ರೀ.
ಮುಂದಿನ ತಿಂಗಳು ನಗರ ಮಾಸಿನಾ?
ಹಾಂ, ಯಮಾಸಾಗನ ಮುಂದಿನ ತಿಂಗಳು ನಾಗರಮಾಸಿ ರೀ.
ಓಕೆ. ಹ್ಞೂ ಹ್ಞೂ ಹ್ಞೂ
ಹ್ಞೂ ಅದಕ್ಕೆಲ್ಲ ಮಾಡೋದು ರೀ. ಖರ್ಚು
ನಗರ ಅಮಾವಾಸ್ಯೆ ದಿನನೇ ಕರ್ಜಿಕಾಯಿ ಮಾಡೋದು. ಬೇರೆ ಏನೆಲ್ಲ ಮಾಡ್ತಾರೆ?
ಎಲ್ಲ ಮಾಡ್ತಾರೆ. ಬೊಂದೆದ ಉಂಡೆ, ಇದು ಬೇಸನ್ ಉಂಡೆ, ಕರ್ದಂಟು, ಕರ್ಚಿಕಾಯಿ, ಹ್ಞೂ ಎಲ್ಲ ಮಾಡ್ತಾರೆ.
ಹ್ಞೂ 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 ಕರ್ಜಿಕಾಯಿ ಎಲ್ಲ ಮಾಡ್ತಾರೆ.
ಹ್ಞೂ
ಕರ್ಜಿಕಾಯಿ ಮಾಡೋಕ್ಕೆ ಏನೇನು ಬೇಕು ಅಂತ ಹೇಳ್ತೀರಾ?
ಹಾಂ ಪುಟಾಣಿ ಬೇಕು ರೀ, ಹಿಟ್ಟು ಮೈದಾನ ಹಿಟ್ಟು ಬೇಕು ರೀ.
ಓಕೆ. ಏನ? ಮೈದಾ ಹಿಟ್ಟು.
ಹ್ಞೂ ಪುಟಾಣಿ.
ಓಕೆ. ಓ, ಪುಟಾಣಿ ಅಂದರೆ ಇದೇನಾ?
ಹಾಂ, ಇದೆ ಪುಟಾಣಿ.
ಹುರಿಗಡ್ಲೆ ಇದು.
ಹಾಂ, ನಾವು ಪುಟಾಣಿ ಅಂತೀವಿ ರೀ.
ಹ್ಞೂ ಓಕೆ. ನೆಕ್ಸ್ಟು ಬೆಲ್ಲ, ಕೊಬ್ಬರಿ,
ಬೆಲ್ಲ, ಹ್ಞೂ ಕೊಬ್ಬರಿ, ಸೋಪು, ಹಾಂ ಸೋಪು, ಎಣ್ಣೆ, ಕರಿಯೋಕೆ ಎಣ್ಣೆ.
ಸೋಂಪು. ಓಕೆ. ಆಮೇಲೆ ಕರಿಯೋಕ್ಕೆ ಎಣ್ಣೆ. ಓಕೆ, ಸ್ಟಾರ್ಟ್ ಮಾಡಮ್ರಿ.
ಮಾಡಕ್ಕೆ ಮನುಷ್ಯರು,
ಏನೇನು
ಮಾಡಕ್ಕೆ ಮನುಷ್ಯರು ಬೇಕು ರೀ.
ಮಾಡಕ್ಕೆ ಮನ್ಸಿರ್ಬೇಕಾ? ಓ, ಮನುಷ್ಯರು ಬೇಕು, ಮನ್ಸು ಇರಬೇಕಲ್ಲ.
ಮನುಷ್ಯರು ಮನುಷ್ಯರು ಬೇಕು ರೀ. ಹಾಂ ಹ್ಞೂ ಮನುಷ್ಯ ಇರ್ಬೇಕು, ಮನುಷ್ಯರನ್ನ ಬೇಕು ರೀ.
ಸುಮ್ಮನೆ ಮನ್ಸಿಲ್ದೆ ಅಡುಗೆ ಮಾಡೋಕ್ಕಾಗತ್ತಾ? ನೀವೇ ಮಲ್ಲಮ್ಮನೆ ಮನ್ಷ್.
ಖರ್ಚು ಖರ್ಚಿಗೆ ಮಾಡಕ್ಕೆ ಒಬ್ರಲಿಂದ ಆಗ್ತದೇನು ರೀ?
ಎಷ್ಟು ಜನ ಬೇಕು?
ಹಾಂ, ಏನು ನಾಲ್ಕೈದು ಜನ ಬೇಕು ರೀ ಖರ್ಚಿಗೆ ಮಾಡಕ್ಕೆ.
ನನ್ನ ಜೊತೆ ಇಲ್ಲ ಅಲ್ಲ. ನಿಮ್ಮ ಮನೇಲಿ ಎಷ್ಟು ಜನ ಇಟ್ಕೊಳ್ತೀರಾ?
ಈಗ ನಾವು ಈಗ ತೊಡೆ ತೊಡೆ ಅದ ರೀ. ಆ ಕಡೆ ಊರ ಕಡೆ ಮಾಡಾಕ ಒಂದು ಎಂಟು ಹತ್ತು ಮಂದಿ ಕಲಿತೀವಿ ರೀ.
ಅಲ್ಲ, ನಿಮ್ಮನೆ.
ಒಬ್ರದ್ದು ಒಂದಿನ ಒಬ್ರದ್ದು ಒಂದಿನ ಮಾಡೋದು ರೀ.
ಹೌದಾ?
ಹಾಂ ಹ್ಞೂ
ಓ, ನೈಸ್ ನೈಸ್. ಸ್ಟಾರ್ಟ್ ಮಾಡಮ್ರಿ.
ಹ್ಞೂ
ಓಕೆ. ಕುಟ್ಟಮ್ಮ,
<laughs> ಪುಟ್ಟಮ್ಮ.
ಹಾಂ, ಏನೇನು ಹಾಕೋಬೇಕೀಗ?
ಈಗ ಪುಟಾಣಿ ರೀ.
ಪುಟಾಣಿ, ಹುರಿಗಡ್ಲೆ, ಪುಟಾಣಿ, ಹಾಂ, ಆಮೇಲೆ ಬೆಲ್ಲನಾ?
ಹ್ಞೂ ಪುಟಾಣಿ ಹಾಕಿ, ಹಾಂ ಹುರ್ಗಡ್ಲೆ ಹಾಕಿದೆ ರೀ. ಆಮ್ಯಾಗ ಒಂದು ಸ್ವಲ್ಪ ಜಜ್ಬೇಕು ರೀ. ಜಜ್ಮೇಲೆ ಆಮೇಲೆ ಬೆಲ್ಲ ಹಾಕ್ಬೇಕು ರೀ. ಹ್ಞೂ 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 ಸ್ವಲ್ಪ ಅದೇ ಸ್ವಲ್ಪ ಹಾಕಂಬ್ರಿ ಇಲ್ಲಿ ಕುಟ್ಟ ಸ್ವಲ್ಪ.
ಓಕೆ. ಹಾಂ. ಹ್ಞೂ ಹ್ಞೂ ಅಂದರೆ ಎಷ್ಟು ಬೇಕು ನೋಡಿಕೊಂಡು ಹಾಕ್ಕೊಂಡು ಕುಟ್ತಾ ಇರಬೇಕು.
ಹ್ಞೂ ಹಾಕು. ಹ್ಞೂ
ಓಕೆ. ಹ್ಞೂ ಆಮೇಲೆ ಜೀರಿಗೆ ಯಾವಾಗ ಹಾಕೋದು? ಸೋಂಪು
ಜೀರಿಗೆನ ಹಾಕ್ಬೇಕು ರೀ.
ಇವೆಲ್ಲ ಮೂರೂ ಹಾಕ್ಕೊಂಡು ಕುಟ್ತಾ ಇರೋದೆ.
ಹ್ಞೂ
ಓಕೆ.
ಸೋಪು.
ಸೋಂಪುವಾ?
ಹ್ಞೂ ಆದ್ರೆ ಏಲಕ್ಕಿನ ಹಾಕ್ಬೇಕು ರೀ.
ಸೋಪು. ಹ್ಞೂ
ಅವಸರದಾಗ ಸಿಗಲಿಲ್ಲ ರೀ, ಹಂಗೆ ಬಂದೇವು ರೀ.
ಹೌದಾ?
ಇದು ಹಳ್ಳಿ ಊರು ಇದು, ಏಲಕ್ಕಿ ಸಿಗಲಿಲ್ಲ ರೀ.
ಹಾಂ, ಸಿಗ್ಲಿಲ್ವಾ? ಇದು ಹಳ್ಳಿನಾ?
ಇಲ್ಲಿ ಹ್ಞೂ ಸೀಟಿ ಅಲ್ರಿ, ಇದು ಹಳ್ಳಿ.
ಸಿಟಿ ತಾನೇ ಇದು? ಹಾಂ,
ಇದು ಹಳ್ಳಿ ಥರ ಮಾಡಕತ್ತೀವಿ.
<laughs> ಅಂದರೆ ಹಳ್ಳೀಲಿ ಏಲಕ್ಕಿ ಹಾಕ್ತಾರೆ.
ಹ್ಞೂ ಹ್ಞೂ ಏಲಕ್ಕಿ ಹ್ಞೂ ಏಲಕ್ಕಿನ ಹಾಕ್ಬೋದು, ಜಾಜಿ ಜಾಜಿಕಾಯಿನ ಹಾಕ್ಬೋದು.
ಹಂಗಾರೆ ಹೇಳೋಣ ಅಲ್ಲ, ಏಲಕ್ಕಿನೂ ಏಲಕ್ಕಿ ಹಾಕಿ ಜಜ್ಬೋದು. ಜಾಜಿಕಾಯಿ.
ಹ್ಞೂ ಮೊನ್ನೆ ತೋರಿಸಿದ್ನ ಕೆಳಗಡೆ ಅದು ಬುಟ್ಟಿ ಕಡೆ ಅದನ್ನ ಹಾಕ್ಬೋದು.
ಹ್ಞೂ ಹ್ಞೂ ಅಂದರೆ ಏನು ಸ್ಪೆಷಲ್ ಟೇಸ್ಟ್ ಬರುತ್ತಾ?
ಹ್ಞೂ ಹ್ಞೂ ಹಾಂ
ಅಲ್ಲ, ಈಗಿನ ಕಾಲದಲ್ಲಿ ಕುಟ್ಟೋದು ನಿಲ್ಲಿಸಿ ಸ್ವಲ್ಪ. ಈ ಥರ ಯಾರಾದರೂ ಮಾಡೋಕ್ಕಾಗತ್ತಾ ಕೈಯಲ್ಲಿ ಗುದ್ದಿ ಗುದ್ದಿ? ಮಿಕ್ಸಿಲಾದರೆ ಈ ಥರ ಬರುತ್ತೆ.
ಹ್ಞೂ ಮಿಕ್ಸಿ ಆರ್ಡ್ರ್ ಮಾಡೀವ್ರಿ, ಇನ್ನೂ ಬಂದಿಲ್ಲ.
ಹ್ಞೂ ಹಾಂ, ಅದಕ್ಕೆ ನೀವೇನಾ ಮಿಕ್ಸಿ ಇವತ್ತು?
ಹಾಂ ಹಾಂ ಯಾ ಹಾಂ ಏಲಕ್ಕಿ ಬಂತು ರೀ, ಸಿಕ್ತು ರೀ.
ನಮಗೆ ಮಿಕ್ಸಿ ಮಿಕ್ಸಿ ಬೇಡ ಮಲ್ಲಮ್ಮ. ಸಿಕ್ತಾ? ಓಕೆ, ಆರ್ಡ್ರ್ ಮಾಡಿದ್ರಾ?
ನಮ್ಮ ಮೇಡಮ್ಮವ್ರು ತಂದು ಕೊಟ್ರು. ಆರ್ಡ್ರ್ ಮಾಡಿದ್ದೇವೆ ರೀ ಈಗ.
ಹ್ಞೂ
ಅವ್ನಿಗೇನೋ ಬಸ್ ತೆಪ್ಪತಂತ್ರಿ, ಈಗ ತಂದು ಕೊಟ್ಟರಿ.
ಓಕೆ.
<laughs>
ಒಂದ್ಸಲ ಪುಡಿ ತೋರಿಸಿ ಹೆಂಗೆ ಪುಡಿ ಮಾಡಿದೀರಾ ಅಂತ.
ತೋರಿಸ್ತೀನಿ ನಿಂದ್ರಿ.
ಅಲ್ಲ, ನಮಗೆ ಮಿಕ್ಸಿ ಬೇಡ ಮಲ್ಲಮ್ಮ, ಇಷ್ಟು ಚೆನ್ನಾಗಿ ನೀವು ಕೈ ಕೈಯಲ್ಲೇ ಮಾಡ್ತಾ ಇರುವಾಗ ಮಿಕ್ಸಿ ಎಲ್ಲ ಏನಕ್ಕೆ ಅಲ್ವಾ?
ಮಿಕ್ಸಿ ಹಾಂ ಬೇಡ ಬಿಡ್ರಿ, ಇದೇ ಚೆನ್ನಾಗತ್ತದ.
ಹ್ಞೂ
ಹ್ಞೂ
ಅಲ್ಲ, ನಿಜವಾಗ್ಲೂ ಈ ಥರ ಮಾಡೋಕ್ಕಾಗತ್ತಾ ಬರೀ ಕೈಯಲ್ಲಿ ಗುದ್ದಿ ಗುದ್ದಿ?
ನೋಡಿರಿ. ಹಾಂ ರುಚಿ ಜಾಸ್ತಿ ಐತ್ರಿ.
ರುಚಿ ಜಾಸ್ತಿ ಇರುತ್ತಲ್ಲ ಕೈಯಲ್ಲಿ ಕುಟ್ಟು ಮಾಡಿದ್ರೆ, ರುಚಿ ಜಾಸ್ತಿ.
ಹ್ಞೂ ಹ್ಞೂ ರುಚಿ ಜಾಸ್ತಿ.
ಹ್ಞೂ
ಇನ್ನೇ ಸಾಕಮ್ಮನ್ರಿ ಪುಟಾಣಿ ಬ್ಯಾಡ್ರಿ, ಪುಟಾಣಿ ಜಜ್ಜಿ ಹಾಕಂಬ್ರಿ.
ಸಾಕು ಪುಟಾಣಿ. ಇವಾಗ ನೋಡಿ ಎಷ್ಟು ಘಮ ಬರ್ತಿದೆ ಏಲಕ್ಕಿ ಹಾಕಿದ್ಮೇಲೆ.
ಹ್ಞೂ
ಏಲಕ್ಕಿ ಮಿಸ್ ಮಾಡೋಂಗೇ ಇಲ್ಲ.
ಹ್ಞೂ ಮಿಕ್ಸ್ ಮಾಡಂಗೇ ಇಲ್ಲ ರೀ.
ಮಿಕ್ಸ್ ಅಲ್ಲ, ಮಿಸ್.
ಮಿಸ್ ಹ್ಞೂ ಮಿಸ್ ಮಾಡಂಗಿಲ್ಲ ರೀ.
ಹ್ಞೂ ಇವಾಗ ಹಿಂಗೆ ಹಾಕ್ಬಿಟ್ಟು
ಮೆತ್ತಗೆ ಮಾಡ್ಬೇಕು ರೀ.
ಹ್ಞೂ ಹ್ಞೂ
ಮ್ಯಾಗ ಸ್ವಲ್ಪ ಸಕ್ಕರೆ ಹಾಕ್ಬೇಕು ರೀ.
ಸಕ್ಕರೆನಾ?
ಹಾಂ, ಸಕ್ಕರೆ ಇದ್ರೆ ಸಕ್ಕರೆ, ಎಳ್ಳಿದ್ರೆ ಎಳ್ಳು, ಎಲ್ಲ ಆ ಥರ ಹಾಕ್ಬೇಕು.
ಹ್ಞೂ ಓ, ಎಲ್ಲ ಮಿಕ್ಸ್ ಮಾಡ್ಬೋದು. ಏನು ಬೇಕಾದ್ರೆ ಮಿಕ್ಸ್ ಮಾಡ್ಬೋದಾ?
ಹ್ಞೂ ಹ್ಞೂ ಹ್ಞೂ
ಹ್ಞೂ
ಏನು ಬೇಕಾದ್ರೆ
ಅಂದರೆ ಮತ್ತೆ ನೀವು ಎಲ್ಲಾನು ಒಂದೊಂದು ಆ್ಯಡ್ ಆ್ಯಡ್ ಆನ್ ಮಾಡ್ತಾ ಇದ್ದೀರಾ?
ಕೊ ಹಾಂ, ಇದು ಕೊಬ್ಬರಿ ಹಾಕ್ಬೇಕು ರೀ.
ಕೊಬ್ಬರಿ, ಓಕೆ.
ಹ್ಞೂ ಹಾಂ ಹಾಂ
ಹ್ಞೂ
ಹಾಕ್ರೆ.
ಹಿಟ್ಟು ನಾದ್ತಾ ಇದ್ದೀರಾ?
ಹಾಂ, ಹಿಟ್ಟು ನಾದ್ತಾ ಕರ್ಚಿ ಕರ್ಚಿಕಾಯಿ ರೀ.
ಏನೆಲ್ಲ ಕರ್ಜಿಕಾಯಿಗೆ ಏನೆಲ್ಲ ಹಾಕಿದ್ದೀರಾ?
ಹ್ಞೂ ಇದ್ರಾಗ ಎಣ್ಣೆ ಹಾಕೀನಿ ರೀ.
ಎಣ್ಣೆ, ಮೈದಾ ಹಾಕ್ಬಿಟ್ಟು ನೀರು ಹಾಕ್ಬೇಕಾ?
ಹಾಂ, ಎಣ್ಣೆ ಮೈ ನೀರು ಹಾಕ್ಬೇಕು.
ಓಕೆ.
ನೀರು ಹಾಕಿ ಎಣ್ಣೆ ಹಾಕಿ ನಾದ್ಬೇಕು.
ಹ್ಞೂ ಚೆನ್ನಾಗಿ ನಾದಬೇಕು.
ಹಾಂ, ಚೆನ್ನಾಗಿ ನಾದ್ಬೇಕು.
ನಾದಿ ನಾದಿ ನಾದಿನ. ಹ್ಞೂ ಎಷ್ಟು ಜನಕ್ಕೆ ಮಾಡ್ತಿದ್ದೀರಾ ಮಲ್ಲಮ್ಮ ಇದು?
ಇದ್ರೆ ಏನು ಒಂದೊಂದು ತಿಂದ್ರೆ ರಗಡ್ ಮಂದಿ ತಿನ್ಬೋದು.
ಹ್ಞೂ ರಗಡ್ ಮಂದಿ ತಿನ್ಬೋದಾ?
ಹ್ಞೂ ಸಾಕ ಸಾಕಾಗ ಸಾಕಾಗಂಗೆ ತಿಂದ್ರೆ ಒಂದು ಇಬ್ಬರು ತಿನ್ಬೋದು ರೀ.
ರಗ ರಗಡ್ ಅಂದ್ರೇನು? ಅಲ್ಲ, ರಗಡ್ ಅಂದರೆ ಏನು?
ಹ್ಞೂ ಜಾಸ್ತಿ ಮಂದಿ ತಿನ್ಬೋದು ರೀ.
ನಾವು ಜಾ ಜಾಸ್ತಿ ಅಂತನಾ ರಗಡ್ ಅಂದರೆ?
ಹ್ಞೂ ಹಾಂ
ಓಕೆ. ಆ ಸೆರಗು ಬಿಟ್ಟಾಕಿ ಮಲ್ಲಮ್ಮ, ಪರವಾಗಿಲ್ಲ ತೆಗೀರಿ ಅದು.
ಹ್ಞೂ
ಅಡುಗೆ ಮಾಡುವಾಗ ಪರವಾಗಿಲ್ಲ ಹೋದ್ರೂ.
ಏ ಹೆಂಗೆ ಮಾಡ್ಬೇಕ್ರಿ?
ಹಾಂ, ಸೆರಗು ಹಾಕೊಂಡೇ ಇರಬೇಕಾ ಅಡುಗೆ ಮಾಡುವಾಗನು?
ಯಾಕ್ರಿ ಏನಾಗ್ತದೆ ಸೆರಗ? ಹ್ಞೂ ಅಡ್ಗೆ ಮಾಡಾಗ ಮತ್ತೆ ಸೆರಗ ಹಾಕಿ ಮನೆಯಲ್ಲೇ ಹಂಗೆ ರೀ.
ಮನೇಲಿ ಮನೆಯಲ್ಲೂ ಹಂಗೆ? ಹ್ಞೂ ಏನಾಗತ್ತೆ ಸೆರಗು ತೆಗೆದ್ರೆ?
ಏ ಒಂಥರ ಆಗ್ತದೆ. ಬಟ್ಟೆ ಬಟ್ಟೆ ಉಟ್ಟೇ ಇಲ್ಲ ನಂಗೆ ಆಗ್ತದೆ.
ಓ, ಬಟ್ಟೆ ಉಟ್ಟೆ ಇಲ್ದಿರೋ ಥರ ಅನ್ಸುತ್ತಾ?
ಹ್ಞೂ ಹ್ಞೂ ಹ್ಞೂ
ಹ್ಞೂ ಓಕೆ ಮಲ್ಲಮ್ಮ, ಇದೆಲ್ಲ ನೀವೇ ತಗೊಂಬಂದಿದ್ದಾ?
ಏನು
ಕೆರೆಯೋದು ನಿಲ್ಲಿಸಿ ಸ್ವಲ್ಪ ಹೊತ್ತು.
ಏನು ರೀ?
ಅಲ್ಲ, ಇದೆಲ್ಲ ನೀವೇ ಶಾಪಿಂಗ್ ಮಾಡ್ಕೊಂಬಂದ್ರಾ?
ಹಾಂ, ನಾವೇ ಮಾಡ್ಕೊಂಡು ಅಲ್ಲಿ ಅಂಗಡಿಯಲ್ಲಿ.
ಎಲ್ಲಿಂದ? ಅಂಗಡಿಯಲ್ಲಿ.
ಹಾಂ,
ಯಾವುದೋ ಅಂಗಡಿಗೆ ಹೋಗಿ ಬೈದ್ಬಿಟ್ಟು ಬಂದಿದ್ರಂತೆ, ಯಾಕೆ?
ಮತ್ತು ಇನ್ನೇನು ರೀ, ಒಂದು ಕೆ ಒಂದು ಕಿಲೋ ಹಿಟ್ಟಿಗೆ ನೂರ ಇಪ್ಪತ್ತು ರೂಪಾಯಿ ಹೇಳ್ತಾ.
ಒಂದು ಕಿಲೋ ಹಿಟ್ಟಿಗೆ ನೂರ ಇಪ್ಪತ್ತು ರೂಪಾಯಿ.
ಹಾಂ, ನಮ್ಮೂರಲ್ಲಿ ಅಲ್ಲಿ ಜೋಳದ ಹಿಟ್ಟು ಮಾರಲ್ಲ ರೀ, ಜೋಳ ತೊಗೊಂಡು ಬೀಸ್ಕೊಂಬರ್ದು ಇಲ್ಲೇ.
ಅಲ್ಲಿ ನಿಮ್ಮೂರಲ್ಲಿ ಮಾರಲ್ಲ. ಓ, ಜೋಳ ತಗೊಂಡು ಬೀಸ್ಕೊಂಡು ಮಿಲ್ಗೆ ಹಾಕೋದು.
ಹಾಂ, ಹ್ಞೂ, ಅಲ್ಲಿ ಒಂದು ಕೆ ಜಿಗೆ ನೂರ ಇಪ್ಪತ್ತು ಅದ, ಎರಡು ಕಿಲೋ ಜೋಳ ಬರ್ತಾವೆ, ಎರಡು ವಾರ ಉಣ್ಬೋದು.
ಓಕೆ. ಜಗಳ ಮಾಡಿದ್ರಾ ಅಲ್ಲಿ ನಿಮ್ಮೂರಲ್ಲಿ ತಗೊಂಡ್ರೆ?
ಇಲ್ಲೇ ಬೆಂಗಳೂರಲ್ಲಿ ರೀ, ನಮ್ಮೂರಲ್ಲಿ.
ಏನು ಒಂದು ಕೆ ಜಿಗೆ ನೂರಿಪ್ಪತ್ತು ರೂಪಾಯಿ.
ಹ್ಞೂ,
ನಿಮ್ಮ ಕಡೆ ಒಂದು ನೂರಿಪ್ಪತ್ತು ರೂಪಾಯಿಗೆ?
ಇಲ್ಲಿ ಇಲ್ಲೇ ಕೊಡ್ತಾರೆ. ಇನ್ನು ನಾ ನಲ್ವತ್ತೆಂಟೇನು ನಲ್ವತ್ತೈದು ರೂಪಾಯಿ ಒಂದು ಕೆ ಜಿ ಜೋಳ.
ಹ್ಞೂ ಹೌದಾ? ಓಕೆ. ಹ್ಞೂ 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 ಓಕೆ, ಆಯಿತಾ ನಾದ್ಬಿಟ್ಟು
ಹ್ಞೂ, ಅಕ್ಕಿ ಮಾರ್ತಾರೆ. ನಾದಿ ಬಿಟ್ಟು ಆಯ್ತು, ನಿಂದ್ರಿ ಸ್ವಲ್ಪ ಹೊತ್ತ.
ಕೊಬ್ಬರಿನ ಮಿಕ್ಸ್ ಮಾಡ್ಕೋಬೇಕಾ ಈ ಹುಡಿಗೆ ಕುಟ್ಟಿರೋದಕ್ಕೆ?
ಹಾಂ ಹ್ಞೂ
ನೋಡೋಣ ಒಂದು ಸ್ವಲ್ಪ ಹೆಂಗಿದೆ ಅಂತ.
ಹಾಂ, ನೋಡಿರಿ ಶಾಂಪಲ್ ನೋಡಿರಿ,
ವಾವ್, ಏನು ಸಖತ್ತಾಗಿದೆ.
ಸೂಪರ್ ಆಯ್ತಲ್ಲ. ಹ್ಞೂ, ಹಾಕ್ಬೇಕು ರೀ ಸ್ವಲ್ಪ ಇದು ಹಾಕ್ಬೇಕು, ಸುತ್ತ ಹಚ್ಲಕ್ಕ ರೀ, ಸುತ್ತ ಎಲಿಗೆ ಹಚ್ಲಕ್ಕ ರೀ.
ಏನಕ್ಕೆ? ಏನ? ಹಾಂ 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 ಹಾಕ್ಬಿಟ್ಟು ಕಲ್ಸ್ಕೋಬೇಕಾ?
ಹ್ಞೂ ಹ್ಞೂ,
ಹ್ಞೂ ಇದು ಆಗೋಷ್ಟರಲ್ಲಿ ನಾನೇ ಖಾಲಿ ಮಾಡ್ತೀನಿ ಅನ್ಸುತ್ತೆ ತಿಂದು.
ಖಾಲಿ ಮಾಡಿರಿ. ಎಲ್ಲೋ ಇದು ಇಟ್ಟು ನೋಡಿರಿ. ಹಾಂ, ಸುರು ನೋಡಿರಿ.
ದಬ ದಬ.
ಹ್ಞೂ,
ಹ್ಞೂ ಉಂಡೆ ಮಾಡಿಕೊಂಡು
ಉಂಡೆ ಮಾಡ್ಕೊಂಡು ಎಲೆ ಮಾಡ್ಬೇಕು ರೀ ಮತ್ತೆ ಮೊದಲು ಉಂಡೆ ಮಾಡ್ಬೇಕು ರೀ ಮೊದಲು.
ಎಲೆನಾ? ಎಲೆ ಆಮೇಲೆ ಹೂ ಬರುತ್ತಾ?
ಹ್ಞೂ, ಕರ್ಚಿಕಾಯಿ ಬರ್ತದೆ.
ಅದೇ ಹೂವು.
ಹ್ಞೂ ಹ್ಞೂ,
ಹ್ಞೂ ಮಾಡೋದೆಲ್ಲಿ?
ಎರಡು ದಿನ ಮಾಡ್ತೀರಿ ಇದ್ರ ಮೇಲೆ. ಒಂದು ಇಪ್ಪತ್ತು ಆಗ್ಬೋದು ರೀ. ಅದು ಹಿಟ್ಟು ಹಿಟ್ಟು ಮಾಡಿ.
ಇಪ್ಪತ್ತಾಗ್ಬೋದಾ?
ಹ್ಞೂ, ಇದು ಹಿಟ್ಟು ಮಾಡಿ
ನಿಮ್ಮ ಕಡೆ ಒಬ್ಬೊಬ್ಬ ಮಂದಿ ಎಷ್ಟು ತಿಂತಾರೆ ಒಂದೇ ಸಲಕ್ಕೆ?
ತಿಂತಾರೆ ಏಳು ಎಂಟು ಏಳು ಎಂಟು.
ಏಳೆಂಟು ತಿಂತಾರಾ? ಏನು ತುಂಬ ತಿಂತಾರೆ ಅನ್ಸುತ್ತಲ್ಲ.
ತುಂಬ ರುಚಿ ತಿಂತಾರೆ ನಮ್ಮ ಕಡೆ.
ಹ್ಞೂ ನಿಮ್ಮ ಫೇವ್ರೇಟ್ ಯಾವುದು ಸ್ವೀಟಲ್ಲಿ?
ಸ್ವೀಟಲ್ಲಿ ಎಲ್ಲ ಫೇವ್ರೇಟ್ ಬಿಡ್ರಿ ನಮ್ಗೆ.
ಎಲ್ಲ ಫೇವ್ರೇಟಾ?
ಹ್ಞೂ,
ಅಲ್ಲ, ತುಂಬ ಇಷ್ಟವಾಗಿರೋದು?
ತುಂಬ ಇಷ್ಟ ಆಗ್ಯದ ಅಂದ್ರೆ ಏನು ಹೇಳ್ಬೇಕು ರೀ, ಬೇಸನ್ ಉಂಡೆ.
ಬೇಸನ್ ಉಂಡೆ.
ಹ್ಞೂ,
ಯಾವಾಗ ಮಾಡ್ತೀರಾ ಅದು?
ಅದು ನನಗೆ ಬರೋಲ್ಲ ರೀ, ನಮ್ಮ ಅಕ್ಕ ಮಾಡ್ತಾಳೆ ರೀ.
ಕಲ್ತ್ಕೊಂಬನ್ನಿ, ಊರಿಗೆ ಹೋಗ್ತಿದ್ದೀರಲ್ಲ.
ಹ್ಞೂ
ಈ ಥರ ಮಾಡ್ಕೋಬೇಕಾ?
ಹ್ಞೂ, ಈ ಥರ ಮಾಡ್ಕೋಬೇಕು ರೀ.
ಚಿಕ್ಕ ಚಿಕ್ಕ ಚಪಾತಿಗಳು.
ಹ್ಞೂ.
ಹ್ಞೂ.
ನೀರು ರೀ.
ಓಕೆ, ಇವಾಗ ಇಲ್ಲಿರೋ ಏನಿದು, ಏನು ಹೇಳ್ತಾರೆ, ಹೂರಣನ,
ಇದಕ್ಕೆ ಪುಡಿ ರೀ, ಕರ್ಜಿಕಾಯಿ ಪುಡಿ.
ಕರ್ಜಿಕಾಯಿ ಪುಡಿನ ಇದಕ್ಕೆ ತುಂಬಿಸ್ಬೇಕು.
ಹ್ಞೂ ಹ್ಞೂ ಹ್ಞೂ
ಹ್ಮ್ ತುಂಬಿಸ್ಬಿಟ್ಟು ಅದೇನದು?
ಇದು ಇದು ಹತ್ತಿ ರೀ.
ಹಾ, ಹತ್ತಿಲಿ ಓ ಗ್ಲೂ ಥರ.
ಇದು ಸ್ವಲ್ಪ ನೀರು ಹಚ್ಬೇಕು ರೀ. ಹ್ಞೂ ಮತ್ತು ಇಲ್ಲಿಗೆ ಬಾಯಿ ಬಿಡ್ತದೆ ರೀ.
ಇಲ್ಲೊಂದು ಬಾಯಿ ಬಿಟ್ಕೊಂಡು ಕೂತಿದೆ ತಿನ್ನಕ್ಕೆ.
ಅವ್ರಿಗೆಲ್ಲ ರೀ ಕರ್ಚಿಕಾಯಿ ಬಾಯಿ ಬಿಡ್ತದಂದ್ರಿ ನಾವು.
ಕರ್ಜಿಕಾಯಿ ಬಾಯಿ ಬಿಡಲ್ಲ, ಇಲ್ಲಿರೋ ಮನುಷ್ಯರು ಬಾಯಿ ಬಿಡ್ತಾರೆ ತಿನ್ನೋದಕ್ಕೆ. ಬೆಳಗಿಂದ ಒಬ್ರು ಕಾದ್ ಕೂತಿದ್ದಾರೆ ಇಲ್ಲಿ ತಿನ್ನಕ್ಕೆ ಕರ್ಜಿಕಾಯಿ.
ಈಟಲ್ಲ, ಅವಳು ಹೂರ್ಣದ ಹೂರ್ಣ.
ಹ್ಮ್
ಅದು ಕೊಡ್ರಿ, ಅದು ತೊಗೊಂಡ್ರಿ ಅಲ್ಲ.
ಅಂಟ್ಕಂತಲ್ವ?
ಹಾ,
ಇಲ್ಲ, ಇದು ತಗೋ ಗಂಗಾ ಕೊಡ್ರಿ ಅಂದೆ.
ಗಂಗಳ ತಟ್ಟೆ, ಗಂಗಳ.
ಗಂಗಳದ ತಟ್ಟೆ.
ಇದ್ರ ಒಳಗಡೆ ಇಡ್ತೀನಿ.
ನೀರು ತಾಸು.
ಹ್ಮ್ ಫಸ್ಟೇ ಇದನ್ನ ಖಾಲಿ ಮಾಡೋ ಥರ ಕಾಣ್ತಾ ಇದ್ದಾರೆ ನೋಡಿ ಮಲ್ಲಮ್ಮ.
ಇಲ್ಲಿ ಎಲಿ ಎಲಿ ಸಣ್ಣ ಆತಾರ, ದೊಡ್ಡ ಮಾಡಿರಿ ಎಲಿ.
ನಿಮ್ಮ ಕರ್ಜಿಕಾಯಿಗೆ ಅಂತ ನೋಡಿ ನೋಡಿ, ಈ ಒಂದು ಪೌಡರೇ ಸಖತ್ ಟೇಸ್ಟ್ ಇದೆ.
ಇಲ್ಲ ತುಂಬರ್ರಿ ನಾವು ಹೌದ್ರಿ?
ಹ್ಮ್ ಅದು ಖಾಲಿ ಇವತ್ತು ಅಲ್ವಾ?
ಇಪ್ಪತ್ತು ಮಾಡಿದ್ದು ಒಳ್ಳೇದಾಯ್ತು. ಹಾಂ, ಇಲ್ಲ ಹತ್ತು ಖಾಲಿಯಾಗಿ ಹೋಗಿರೋದು.
ಇದು ಬೆಂದದಕ್ಕಿಂತ ಹಿಂಗೆ ಚೆಂದ.
ಹ್ಮ್
ಬೆಂದ್ಮೇಲೆ ಅದೊಂಥರ.
ಸುಸ್ತಾಯ್ತಾ ಮಲ್ಲಮ್ಮ?
ಇಲ್ಲ ರೀ, ಏನು ಇದೇನು ವಜ್ಜಿ ಒಲ್ವರೆ
ಅಲ್ಲ, ಒಂದು ರೆಡ್ ಬುಲ್ ಬೇಕಾ ಎನರ್ಜಿಗೆ?
ಸರ ಇದೆ.
ಸರ ಎಲ್ಲ ಎನರ್ಜಿ ಡ್ರಿಂಕು
ರೆಡ್ ಬುಲ್ ಅವಾಗ ಕೊಡ್ತಿದ್ರಲ್ಲ ಮಲ್ಲಮ್ಮ, ಅದು.
ಹ್ಞೂ ಬ್ಯಾಡ್ರಿ.
ಬ್ಯಾಡ್ರಿ, ಮಾಡ್ತೀರಾ?
ಹ್ಞೂ ಹ್ಞೂ ಹ್ಞೂ
ಹ್ಞೂ ಸುಸ್ತಾದರೆ ಹೇಳಿ
ನಿಲ್ಸೋಣ.
ಆಯಿತಾ? ರೆಸ್ಟ್ ಬೇಕಂದರೆ
ಇದು ಊಟ ಆಗತ್ತನ ನಿಲ್ಸೋದು ಕೆಲಸ.
ನಿಲ್ಸಲ್ಲ, ಎಷ್ಟು ಸುಸ್ತಾದ್ರೂ ಕೆಲಸ ಕಂಪ್ಲೀಟ್ ಆಗೋ ತನಕ ಮಾಡ್ತಾ ಇರೋದೆ.
ಹ್ಞೂ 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 ಮಾಡ್ತಾಯಿರೋದು.
ಹ್ಞೂ
ಹತ್ತಾಯ್ತು.
ಎರಡಾದ್ರೂ ನಾನು.
ನೋರಿ ಹೇಳ್ರಿ, ಏನು ಸಮಾಚಾರ?
ಏನ್ರಿ, ಏನು ಗೊತ್ತಾ, ಆವಾಗ ನಿಮ್ಮ ಮಗ ಫೋನಲ್ಲಿ ಮಾತಾಡಿದ್ರಲ್ಲ, ಫಸ್ಟ್ ಟೈಮ್ ಮಾತಾಡಿದವ್ರು ನನ್ನ ಜೊತೆ, ನಿಮ್ಮ ದೊಡ್ಡ ಮಗ.
ಹ್ಞೂ ಹ್ಞೂ ಹ್ಞೂ
ನಿಮ್ಮದು ವಿಡಿಯೋ ನೋಡಿದ್ರಂತೆ, ಅವ್ರಿಗೆ ಗೊತ್ತೇ ಇಲ್ಲ ಅಂತೆ ನೀವು ಮಾಡಿರೋದದು ಪಾಡ್ಕಾಸ್ಟು.
ಹಾಂ ಹಾಂ ನೋಡಿಲ್ಲ ರೀ ಅದು.
ನೋಡಿಲ್ವಾ? ನೀವು ಹೇಳೂ ಇಲ್ವಾ?
ಅವು ನಾವು ಹೇಳೇ ಇಲ್ಲ ರೀ, ಯಾರ ಮುಂದೆ ಹೇಳಿಲ್ಲ ರೀ ನಾವು.
ಯಾಕೆ
ಏನು ಸಣ್ಣ ಅವ್ರು ಅವ್ರ ಮುಂದೆ ಏನು ಹೇಳೋದು, ಮಕ್ಕಳ ಮುಂದೆ ನಮ್ಮ ಕಷ್ಟ ಎಲ್ಲ.
ಅಲ್ವಾ? ಅಲ್ವಾ, ಅವ್ರಿಗೆ ಅದನ್ನು ನೋಡುವಾಗ ಅಳಕತ್ತಿದ್ರಂತೆ, ಕಣ್ಣಲ್ಲಿ ನೀರು ಬಂತು ಸರ್, ನಾನು ಯಾವತ್ತೂ ಅತ್ತಿಲ್ಲ, ಆ ವಿಡಿಯೋ ನೋಡಿಬಿಟ್ಟು ನಾನು ನಿಜವಾಗಿ ಹತ್ಬಿಟ್ಟೆ ಅಂತ ಹೇಳಿದ್ರು.
ಹಾಂ ಅಳ್ಳಕತ್ತಿದ್ದೆ. ಹಾಂ ಅವ್ರು ಅಳ್ಳಕತ್ತಿದ್ದೆ.
ನೀವು ಯಾರಿಗೂ ಇವತ್ತಿನ ತನಕ ಹೇಳ್ಕೊಂಡಿಲ್ವಾ?
ಹ್ಞೂ ಯಾರ ಹತ್ರ ಹೇಳ್ಕೊಂಡಿಲ್ಲ ರೀ ನಾವು.
ಬಟ್ ಆ ಥರ ಎಲ್ಲ ಕಷ್ಟ ಬಂದಿದ್ದೀರಾ. ನಾನು ಆ್ಯಕ್ಚುಲಿ ನನಗೂ ಬೇಜಾರಾಯಿತು ಬರೀ ನಗುನ ನೋಡಿಬಿಟ್ಟು.
ಹ್ಞೂ ಹ್ಞೂ ಒಳ ಒಳಗಿನ ದುಃಖ ನೋಡಿಲ್ಲ ರೀ.
ಅದೇ ನಿಮ್ಮ ಮಗ ಹೇಳಿದ್ರು, ಆಮೇಲೆ ಹೇಳಿದ್ರು, thanks ಹೇಳಿದ್ರು, ರಾಜೇಶ್ ಸರ್ಗೆ thanks, ಎಲ್ಲರಿಗೂ thanks ಹೇಳಿದ್ರು.
ಹ್ಞೂ ಹ್ಞೂ ಹಾಂ
ಹಾಂ, ಹಾಗೆ
ಫುಲ್ ಅದು ಅದು ನೋಡತನ ಮಕ್ಕಳಿಲ್ಲ ಅವನು.
ಅಲ್ವಾ?
ಹ್ಞೂ ಹ್ಞೂ ಅವ್ರ ಮ ಅದು ತನ ಮನಗಲಿಲ್ಲ ಅಂತೀನಿ.
ಮಕ್ಕಳಿದ್ರಾ? ಏನೇನು? ಹೌದಾ? ಫುಲ್ ನೈಟ್ ಅದನ್ನೇ ನೋಡ್ಬಿಟ್ಟು ಮಲಗಿದ್ದು.
ಹ್ಞೂ, ಫುಲ್ ನೋಡೆ. ಹ್ಞೂ, ನೋಡಿ.
ನೀವು ನೋಡಿದ್ರಾ?
ಹಾಂ, ನಾವು ನೋಡಿದೆವು ರೀ.
ಹ್ಞೂ.
ಫುಲ್ ಅಲರ್ಟು. ಹ್ಞೂ.
ಓ, ಆಗೇನು ಊರಿಗೆ ಹೊರಟ್ರಾ ನೀವು?
ಹಾಂ, ಹೊಂಟೇವು ರೀ.
ಯಾವಾಗ?
ಬುಧವಾರ ರೀ.
ಬುಧವಾರ.
ಹ್ಞೂ.
ನೆಕ್ಸ್ಟ್ ಮಂತ್ ಮದುವೆಗೆ ಇವಾಗಲೇ ಹೊರಟ್ರಾ?
ಹ್ಞೂ ರೀ.
ಯಾವಾಗ ಹೇಳಿ ಮದುವೆ?
ಮದುವೆನ ಫಿಕ್ಸ್ ಮಾಡ್ಬೇಕು ರೀ ಹೋಗಿ.
ನೀವು ಹೋಗಿ ಫಿಕ್ಸ್ ಮಾಡೋದು.
ಹ್ಞೂ, ಮತ್ತು ಹೋಗಿ ಆ ಜ್ಯೋತಿಷ್ಯರ ಬಳಿ ಕೇಳ್ಬೇಕಲ್ಲ ರೀ.
ಹ್ಞೂ. ಯಾವ ತಿಂಗಳಲ್ಲಿ? ಹಾಂ, ಯಾವ ತಿಂಗಳಲ್ಲಿ?
ಐನೋರ ಬಳಿ. ಅವ್ರು ಇದೇನು ಅಮಾವಾಸ್ಯಾಗನ ಆವಂತ್ರಿ ಡೇಟ್ ಮದ್ವೆ.
ಯಾವ ಅಮಾಸಿ ಇದು?
ಇದು ಮನೆ ಹತ್ರ ಅಮಾವಾಸ್ಯೆ ರೀ ಮುಂದೆ.
ಮಣ್ಣೆತ್ರ ಅಮಾಸಿ.
ಹ್ಞೂ.
ಯಾವ ಯಾವ ಅಮಾಸಿಲಿ ಮದುವೆ ಮಾಡೋದು?
ಮುಂದೆ ನಾಗರ ಅಮಾವಾಸ್ಯೆ ಇರ್ತದೆ.
ನಾಗರಮಾಸಿಗೆ.
ಹ್ಞೂ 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 ಹ್ಞೂ, ಕರ್ಜಿಕಾಯಿ ಮಾಡ್ಕೊಂಡು ತಿನ್ಕೊಂಡು.
ನಾಗರಮಾಸಿಗೆ ಮದುವೆ ಮಾಡ್ತಾರೆ. ನಿಮ್ಮ ಫೇವ್ರೇಟ್ ಅಲ್ವಾ ಅದು ನಾಗರಮಾಸಿ? ಹ್ಞೂ. ಕರ್ಜಿಕಾಯಿ ಮಾಡಿಕೊಂಡು ತಿನ್ಕೊಂಡು ಆ ಟೈಮಲ್ಲಿ.
ಹ್ಞೂ.
ಮದುವೆ ತಯಾರಿ ಎಲ್ಲ ಆಯಿತಾ?
ಈ ಟೈಮೆಲ್ಲ ಹೋದಿಂದ ಮಾಡ್ಬೇಕು ರೀ ನಾವು.
ಒಂದು ತಿಂಗಳು ಮುಂಚೆನೇ ಹೋಗ್ಬಿಟ್ಟು ಮಾಡ್ತೀರಾ?
ಹ್ಞೂ, ಮತ್ತು ರೀ ಒಂದು ತಿಂಗ್ಳು ಮುಂಚೆನೇ ಮಾಡ್ಬೇಕು ರೀ ಹೋಗಿ.
ಹ್ಞೂ ಹ್ಞೂ, ಹಾಗೆ. ಓಕೆ, ಹೆಂಗೆ ಅನಿಸ್ತಿದೆ ಅಡುಗೆ ಮಾಡ್ತಾ ಇರೋದು?
ಈಗ ಚೆನ್ನಾಗಿ ಅನಿಸ್ತದೆ.
ಸುಸ್ತಾಗ್ತಿದೆಯಾ? ನೋಡಿ, ಇವರೆಲ್ಲ ಹೆಲ್ಪಿಂಗ್ ಹೆಲ್ಪಿಂಗ್ ಹ್ಯಾಂಡ್ಸ್ ನಮ್ಮದು,
ಹ್ಞೂ.
ನಮ್ಮ ವರ್ಕರ್ಸ್, ಮಲ್ಲಮ್ಮ ಅವ್ರದ್ದು ಅಸಿಸ್ಟೆಂಟ್ಗಳು. ಎಣ್ಣೆ ಬಿಸಿ ಆಯಿತಾ?
ಹಾಂ, ಬಿಸಿ ಆಯ್ತು ರೀ.
ರೆಡಿ ಆಗಿದೆ ಕರ್ಜಿಕಾಯಿ.
ಹಾಂ, ಖರ್ಚು ರೆಡಿ ಆಗ್ಯಾವ.
ಇನ್ನು ಎಣ್ಣೆಲಿ ಬಿಡೋದಾ?
ಹಾಂ, ಎಣ್ಣೆಲಿ ಬಿಡೋದ್ರಿ ಇನ್ನು.
ಓಕೆ, ಬಿಡಿ. ಹ್ಞೂ, ಫಿಶ್ ಫ್ರೈ ಥರ.
ಹಾಂ ಹಾಂ.
ಹ್ಞೂ.
ನೋಡಿ, ಎಣ್ಣೆ ಕಾಯ್ದಿಲ್ಲ ಅಂತ ಹೇಳ್ತೀರಿ.
ಓ, ಕಾದಿದೆ, ಗೊತ್ತೇ ಆಗಲ್ಲ.
ಹ್ಞೂ
ಎಷ್ಟು ಸಾಕಾ ಅಂತ. ಹ್ಞೂ, ಐದಾ?
ಹ್ಞೂ
ಬೇಗ ತಿರುಗ್ಕೋಬೇಕಾ?
ಹ್ಞೂ, ಮತ್ತೆ ರೀ ಒಳಗೆ ಎಣ್ಣೆ ಹಾಕಿ ಹಿಟ್ಟಿನ್ಯಾಗ ನಾದಿದ್ರೆ ಹಂಗೆ ಬರ್ತಾರೆ ಗುಳ್ಳೆ ಗುಳ್ಳೆ ಮೇಲ್ಗಡೆ.
ಏನೇನೇನು?
ಹಿಟ್ಟಿನ್ಯಾಗ ಎಣ್ಣೆ ಹಾಕಿ ನಾದಿದ್ರಿ ಈ ಮೇಲೆ ಚೆನ್ನಾಗಿ ಗುಳ್ಳೆ ಗುಳ್ಳೆ ಬರ್ತವೆ, ಚೆನ್ನಾಗಿ ಆಗ್ತವೆ.
ಹಾಂ, ಗುಳ್ಳೆ ಗುಳ್ಳೆ ಬರುತ್ತಾ? ಆ ಥರ ಬರಬೇಕಾ ಗುಳ್ಳೆ ಗುಳ್ಳೆ? ಹ್ಞೂ, ಕ್ರಿಸ್ಪಿಯಾಗಿರುತ್ತೆ.
ಹ್ಞೂ, ಇದು ಚೆನ್ನಾಗಿ ತಿನ್ನಕ್ಕೆ ತಿನ್ನಕ್ಕೆ ಟೇಸ್ಟ್.
ಏನು ಕ್ರಿಸ್ಪಿ? ಕ್ರಿಸ್ಪಿಯಾಗಿರುತ್ತೆ, ಟೇಸ್ಟ್ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ
ಹ್ಞೂ. ಹಾ, ಗಮ್ ಅಂತಿದೆ. ಊರಿಗೆ ಹೋದಾಗ ಬನ್ನಿ ಅಂತನಾ?
ಹ್ಞೂ.
ದಿನ ಬರ್ತಾರೆ ಮಲ್ಲಮ್ಮ ಅವರು.
ಯಾರು ಹುಡ್ಕೋತಾರೆ?
ಮಲ್ಲಮ್ಮನ ತೆಗ್ದಾಕ್ಬಿಟ್ಟು ನನಗೆ ಕೆಲಸ ಕೊಡಿ ಅಂತ.
ಕೊಡ್ರಿ ಕೊಡ್ರಿ.
ಹಂಗಾರೆ ಅವ್ರನ್ನ ಸ್ಟಾರ್ಟ್ ಮಾಡೋಣ ಅವ್ರ ಜೊತೆ ಇನ್ನು.
ನಾವು ಕೊಡಲ್ಲ ಮಲ್ಲ, ನೀವ್ ಹೆಂಗ್ ನಮ್ಮನ್ ಬಿಟ್ಟು ಹೋಗಲ್ಲ, ನಾವು ಹಂಗೆ ನಿಮ್ಮನ್ನ
ಹ್ಞೂ,
ಹ್ಞೂ, ನೀವೇ ಬೇಕು ನಮಗೆ, ನಮಗೆ ಬೇರೆ ಯಾರು ಬೇಡ.
ಹೌದ್ರಾ?
ನೋಡಿ ನೋಡಿ, ಬಿಹೈಂಡ್ the scenes ಬರೀ ಮಲ್ಲಮ್ಮ ಜೊತೆನೇ ಎಲ್ಲ ಮಾಡಿಸ್ತೀರಾ ಅಂತ ಅನ್ಕೋಬೋದು, ಬಟ್ ಇಲ್ಲಿ
ಹೆಂಗೆ ಕೇಳ್ತೀರಿ ನೋಡಿ. ನಿಮ್ದು ಆತು.
ತಿನ್ನೋ ಟೈಮೇ ತೆಕ್ಕೊಂಡು ನನ್ನನ್ನು ನೀನ್ ಅಷ್ಟೇ ಮಾಡೋದಂತ ಎಲ್ರಿಗೂ ಗೊತ್ತಾಗ್ಬಿಡುತ್ತೆ.
ಮೇಡಮ್ ಕರಿತಾ ಇದ್ದಾರೆ, ಇಲ್ಲೊಬ್ರು ಮೇಡಮು ನಾತಾ ಇದ್ದಾರೆ, ಇಲ್ಲೊಬ್ರು ಹಾಳು ಮಾಡಿರೋರು ಇದ್ದಾರೆ ಸೈಡಲ್ಲಿ.
ಉಚ್ತಾ ಇದ್ದಾರೆ, ಉಚ್ತಾ ಇದ್ದಾರೆ. ಎಲ್ಲ ಎಲ್ಲೋಯ್ತದು?
ಇಲ್ಲಿ ನೋಡಿ,
ಇವಳ ಮುಖ ತೋರಿಸ್ಬೇಕು, ಇವಳು ಅಂತ Madam ತೋರ್ಸ್ಬೇಕು.
ಇದು art.
Art by.
This is art. This ಇವರು ಆರ್ಟಿಸ್ಟ್.
ಏನಿದು ಇವಾಗ ಕರಿತಾ ಇದ್ದೀರಾ? ಕರಿ ಆಗ್ಬಿಟ್ಟಿದೆ.
ಎಣ್ಣೆ ಸ್ವಲ್ಪ ಜಾಸ್ತಿ.
ಹ್ಮ್ ಇದು ನಮ್ಮ ಸ್ಟೈಲಲ್ಲಿ ನಾವು ಕರ್ಕೊಂಡಿದ್ದೀವಿ, ಸ್ವಲ್ಪ ಗೋಲ್ಡನ್ ಆಗಿಲಿ ಅಂತ.
ನಮಗೆ ಬೇಕು ಎಣ್ಣೆ.
ಮಲ್ಲಮ್ಮ ಸ್ವಲ್ಪ
ಗೋಲ್ಡನ್ ಬ್ರೌನ್.
ಹಾಕ್ಬಿಡ್ರಿ ಕರ್ಚಿಕಾಯಿ ಇರ್ತದೆ.
ಈ ತರ ಬಂದಿದೆ. ಆಮೇಲೆ ಮಲ್ಲಮ್ಮ ಮಾಡಿರೋದೆಲ್ಲಿದೆ? ವೈಟ್.
ಅದೆಲ್ಲ ಕರ್ದೆ ಪುನಃ.
ಓ ಓಕೆ, ಕರ್ಕರ್ ಆಗ್ಬಿಟ್ಟಿದೆ ಮಲ್ಲಮ್ಮ.
ಮತ್ತೆ ಕರ್ದ್ರಿ ಅವನ್ನ. ಹ್ಞೂ, ಇಲ್ಲ ನೋಡಿ.
ಕರ್ಗ ಕರ್ಗ ಮುಕುಡ್
ಅಲ್ಲಿದ್ದಾನೆ.
ಇವು ಇಷ್ಟಿಗೆ ಇಷ್ಟನೇ ಇರ್ಬೇಕಿಲ್ಲ.
ಮೂಗ ದಮ್ಮ.
ಹ್ಞೂ.
ಅತಿ ರೋಸ್ಟ್ ಆಗಿದ್ನ ಬೇರೆಯವ್ರಿಗೆ ಕೊಡೋಣ, ನಾರ್ಮಲ್ ರೋಸ್ಟ್ ನಾವು.
ಎಸ್, ಮಲ್ಲಮ್ಮ ಗೋಲ್ಡನ್ ಫ್ರೈ ಮಾಡಿರ್ಲಿಲ್ಲ, ನಾವ್ ಈ ತರ ಗೋಲ್ಡನ್ ಫ್ರೈ ಮಾಡಿದ್ವಿ. ಬಟ್ ಆಕ್ಚುಲಿ ಮಲ್ಲಮ್ಮ ಅವ್ರು ಮಾಡಿದ್ದೆ ಕರೆಕ್ಟ್ ಇತ್ತು. ವೈಟ್ ಆಗಿದ್ರೆ ಕರೆಕ್ಟ್ ಟೇಸ್ಟ್.
ಹಾಂ, ಚೆನ್ನಾಗಿ ಕಾಣ್ತದೆ.
ಹ್ಮ್ ಈ ತರ ಇದ್ರೆ ಕ್ರಿಸ್ಪಿ ಇರುತ್ತೆ, ಬಟ್
ಇಷ್ಟ ಇಷ್ಟ ಸಣ್ಣ ಮಾಡಿ.
ಆ ತರ ಇದ್ರೇನೆ ಚೆನ್ನಾಗ್ ಅನ್ಸುತ್ತೆ.
ಮಾಡಿ ಮೇಡಮ್.
ಹ್ಮ್ ಫ್ಯಾಷನ್ ಡಿಸೈನರ್ನ ಕುಕ್ಕಿ ಕುಕ್ಕರ್ ಮಾಡ್ಬಿಟ್ಟಿದ್ವಿ. ಏನ್ ಮಲ್ಲಮ್ಮ, ಹಾ ರಿಷಿ ಡಿಸೈನರ್ನ
ಏನು ರೀ? ಹ್ಞೂ
ಕುಕ್ ಮಾಡ್ಬಿಟ್ಟಿದ್ದೀರಿ ನಿಮ್ದು ಕುಕ್ರಿ.
ಹೌದಾ?
ಹ್ಞೂ ಕುಕ್ ಮಾಡಿ.
ಕುಕ್ ಮಾಡಿ, ಕುಕ್.
ರೆಡಿನಾ ಕರ್ಜಿಕಾಯಿ?
ಹಾಂ, ರೆಡಿ ನೋಡಿರಿ ಕರ್ಜಿಕಾಯಿ.
ಹ್ಮ್ ಹೆಂಗೆ ಬಂದಿದೆ? ನಿಮ್ಮ ಮನೇಲಿ ಮಾಡೋ ಥರನೇ ಬಂದಿದೆಯಾ
ನಮ್ಮ ಮನೇಲಿ ಮಾಡಕ್ಕೆ ಸೂಪರ್ ಬಂದವ್ರಿ.
ಅಲ್ವಾ?
ಹ್ಞೂ.
ಟೇಸ್ಟ್ ನೋಡಮ್ರಿ.
ಹಾಂ, ನೋಡಿರಿ.
ನೀವು ನೋಡಿ ಒಂದು, ನಾನು ನೋಡ್ಲಾ?
ನೀವು ನೋಡಿರಿ ಮೊದಲು. ಹಾಂ.
ನೀವು ಒಟ್ಟಿಗೆ ನೋಡಿ ನನ್ನ ಜೊತೆನೆ ತಗೊಳ್ಳಿ. ವಾವ್,
ಹ್ಞೂ ಹ್ಞೂ ಕರ್ಕರ್ ಅಂತವಿಲ್ಲ.
ಹ್ಮ್ ಕ್ರಿಸ್ಪಿ ಆಗಿದೆ, ಸೂಪರ್.
ಹ್ಞೂ, ಸೂಪರ್.
ಹ್ಮ್.